B Ed second semester ಕಲಿಕೆ ಮತ್ತು ಬೋಧನಾ ಪ್ರಕ್ರಿಯೆಗಳು ಘಟಕ ಎರಡು ಮಿಶ್ರ ಪದ್ಧತಿ. ಕಲಿತದ್ದನ್ನು ಇತರರೊಂದಿಗೆ ಚರ್ಚಿಸುವುದು. ಮಿಶ್ರ ಪದ್ಧತಿ ಎಂದರೆ ಕಲಿತದ್ದನ್ನು ಬೇರೆಯವರೊಂದಿಗೆ ಚರ್ಚೆಯನ್ನು ಮಾಡುವುದನ್ನು ಮಿಶ್ರ ಪದ್ಧತಿ. ಯಾವುದೇ ವಿದ್ಯಾರ್ಥಿಗೆ ಯಾವುದೇ ವಿಷಯ ಗೊತ್ತಿಲ್ಲದೆ ಇರುವುದನ್ನು ನಾವು ಬೇರೊಂದಿಗೆ ಚರ್ಚೆ ಮಾಡಿಕೊಂಡು ಅರ್ಥವನ್ನು ಮಾಡಿಕೊಳ್ಳುವುದನ್ನು ನಾವು ಕಲಿತದ್ದನ್ನು ಮಿಶ್ರ ಪದ್ಧತಿಯ ಒಂದು ಗುಣ ಆಗಿದೆ. ಅರ್ಥಪೂರ್ಣವಾದ ಕಲಿಕೆ. ಅರ್ಥಪೂರ್ಣ ಅಂದರೆ ಕಲಿಕೆಗೆ ಅರ್ಥ ಆಗಿರಬೇಕು ಮತ್ತು ಪೂರ್ಣ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಓದುವುದನ್ನು ನಾವು ಅರ್ಥಪೂರ್ಣ ಕಲಿಕೆ ಎಂದು ಹೇಳುತ್ತೇವೆ. ಶಿಕ್ಷಕನು ತನ್ನ ಬೋಧನೆಯಲ್ಲಿ ಪುನರಾವರ್ತನೆಗೆ ಮಹತ್ವ ನೀಡುವುದು. ಶಿಕ್ಷಕನ ಪ್ರಶಿಕ್ಷಕ ಅಥವಾ ಶಿಕ್ಷಕರಾಗಿರ್ತಕ್ಕಂತಹ ಬೋಧನೆಯಲ್ಲಿ ಮಕ್ಕಳೊಂದಿಗೆ ಪುನರಾವರ್ತನೆ, ಓದಿದ್ದು ಮತ್ತು ಕಲಿತದ್ದು ವಿಷಯವನ್ನು ನಾವು ಮತ್ತೊಮ್ಮೆ ವಿದ್ಯಾರ್ಥಿಗಳ ಜೊತೆಯಲ್ಲಿ ಅದನ್ನು ಪುನರಾವರ್ತನೆ, ಪದೇ ಪದೇ ಕಂಠಪಾಠವನ್ನು ಮಾಡಿಸ್ತಕ್ಕಂಥದ್ದು. ಅಭ್ಯಾಸದ ನಂತರ ಮುಖ್ಯಾಂಶಗಳನ್ನು ಸುವ್ಯವಸ್ಥೆ ರೀತಿಯಲ್ಲಿ ಮನನ ಮಾಡುವುದು. ಪಾಠ ಆದ ನಂತರ ಮತ್ತೊಮ್ಮೆ ಅದರ ಮುಖ್ಯಾಂಶಗಳನ್ನು ಅಥವಾ ಲಕ್ಷಣಗಳ ಬಗ್ಗೆ ಮತ್ತೊಮ್ಮೆ ವಿದ್ಯಾರ್ಥಿಗಳಿಗೆ ಹೇಳ್ತಕ್ಕಂಥದ್ದು. ಅಭ್ಯಾಸದ ನಂತರ ಸ್ಪಷ್ಟವಾದ ಮತ್ತು ಪ್ರತ್ಯಕ್ಷ ಅನುಭವ. ಬೋಧನೆ ಸ್ಪಷ್ಟ ರೀತಿಯಲ್ಲಿರಬೇಕು ಮತ್ತು ಕಣ್ಣಿಗೆ ಕಾಣಿಸ್ತಕ್ಕಂಥ ಹಲವಾರು ಉದಾಹರಣೆಗಳ ಮೂಲಕ ಅನುಭವವನ್ನು ಪಡೀತಕ್ಕಂಥ ವಿದ್ಯಾರ್ಥಿಗಳ ಮುಂದೆ ಪ್ರತ್ಯಕ್ಷವಾಗಿ ಅನುಭವ ಇರಬೇಕು. ವಿದ್ಯಾರ್ಥಿಗಳು ಓದಿದ ನಂತರ ಮತ್ತು ಪಾಠ ಕೇಳಿದ ನಂತರ ಮುಖ್ಯಾಂಶಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಲಘು ಟಿಪ್ಪಣಿ ಬರೆಯಬೇಕು. ಶಿಕ್ಷಕರ ಪಾಠ ಮುಗಿದ ನಂತರ ವಿದ್ಯಾರ್ಥಿಗಳು ತಮ್ಮದೇ ಆಗಿರ್ತಕ್ಕಂಥ ಅರ್ಥವನ್ನು ಮಾಡಿಕೊಂಡು ಯಾವುದೇ ಒಂದು ತಾಜ್ ಮಹಲ್ ಬಗ್ಗೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಪಾಠದ ಬಗ್ಗೆ, ಹಿಸ್ಟ್ರಿ ಆಗಿರ್ಬೋದು, ಸಮಾಜ ಆಗಿರ್ಬೋದು, ಆ ಒಂದು ವಿಷಯದ ಬಗ್ಗೆ ಕಲಿತಾಗ ವಿದ್ಯಾರ್ಥಿಗಳು ತಮ್ಮಿಂದ ತಾವೇ ಲಘು ಟಿಪ್ಪಣಿ ಬರಿತಕ್ಕಂಥ ಒಂದು ಮುಖ್ಯಾಂಶಗಳು ಶಿಕ್ಷಕರು ವಿದ್ಯಾರ್ಥಿಯೊಂದಿಗೆ ಇರಬೇಕು. ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಆಸಕ್ತಿಯನ್ನು ಅಭಿವ್ಯಕ್ತಪಡಿಸುವಂತೆ ನೋಡಿಕೊಳ್ಳಬೇಕು. ವಿದ್ಯಾರ್ಥಿಗಳು ಆಗಿರ್ತಕ್ಕಂಥ ಕಲಿಕೆಯಲ್ಲಿ ತುಂಬ ಆಸಕ್ತಿಯನ್ನು ಹೊಂದಿದರೆ ಮಾತ್ರ ಅಭಿವ್ಯಕ್ತ ಆ ಒಂದು ವಿಷಯದಲ್ಲಿ ಪಡೆಯುತ್ತಾರೆ. ನೀವುಗಳು ಎಷ್ಟರ ಮಟ್ಟಿಗೆ ಉತ್ತಮವಾಗಿ ಕಲಿತಿದ್ದೀರಿ ಎಂಬುದರ ಮೌಲ್ಯ ನೀವೇ ನಿರ್ಧರಿಸಿ. ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಹೇಳಬೇಕು, ನೀವೇ ನೋಡ್ಕೊಳ್ಳಿ ಎಷ್ಟರ ಮಟ್ಟಿಗೆ ನೀವು ಉತ್ತಮವಾಗಿ ಸರಿಯಾದ ಉತ್ತರವನ್ನು ಬರೆದಿದ್ದೀರಿ, ನೀವಾಗಿ ನೀವೇ ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿ ಎಂದು ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕೆ ವಿದ್ಯಾರ್ಥಿಗಳನ್ನು ಉಪದೇಶವನ್ನು ಕೊಡಬೇಕು. ಒಟ್ಟಿನಲ್ಲಿ ಉಪಸಂಹಾರ, ಮಕ್ಕಳಲ್ಲಿ ಸ್ಮೃತಿಯ ಶಕ್ತಿಯನ್ನು ಹೆಚ್ಚಿಸಬೇಕಾದರೆ ಶಿಕ್ಷಕರು ಬಹಳಷ್ಟು ಕಲಿಕಾ ಸಾಮಗ್ರಿಗಳನ್ನು ಬಳಸಿಕೊಂಡು ಬೋಧನೆ ಮಾಡಬೇಕು.
ಹಾಗೂ ಬೋಧನೆಯಲ್ಲಿ ಹಲವಾರು ಉದಾಹರಣೆಗಳಿಗೆ ಉದಾಹರಣೆ ನಿರ್ದೇಶನಗಳು ಮತ್ತು ಪುನರಾವರ್ತನೆ ಮಾಡುತ್ತಾ ಹೋದರೆ ವಿದ್ಯಾರ್ಥಿಗಳ ಸ್ಮೃತಿ ಜಾಲ ಹೆಚ್ಚಿಸಬಹುದು. ಅಂದರೆ ಸ್ಮೃತಿ ಅರ್ಥ ಜ್ಞಾನಶಕ್ತಿಯಲ್ಲಿ ಹೆಚ್ಚಾಗಿರಬೇಕು. ವಿದ್ಯಾರ್ಥಿಗಳ ಜ್ಞಾನಶಕ್ತಿಯನ್ನು ಹೇಗೆ ಹೆಚ್ಚಿಸಬೇಕು ಅಂದರೆ ಶಿಕ್ಷಕರು ಬೋಧನೆ ಮಾಡ್ತಕ್ಕಂಥದ್ದಲ್ಲಿ ಸಾಮಗ್ರಿಗಳು ಅಂದರೆ ಮಟೀರಿಯಲ್, ಟೀಚಿಂಗ್ ಮಟೀರಿಯಲ್ ಅಂತ ಹೇಳ್ತೀವಿ ನಾವು. ಅಂದರೆ ಅವರು ಯಾವುದೇ ಟೀಚಿಂಗ್ ಮೆಟೀರಿಯಲ್ನ ಯೂಸ್ ಮಾಡಬೇಕು ಅಥವಾ ಒಂದು ಅಧ್ಯಯನವನ್ನು ಅಧ್ಯಯನವನ್ನು ಮಾಡ್ತಿದ್ದೀವಿ, ಅದರಲ್ಲಿ ಬರ್ತಕ್ಕಂಥ ಹಲವಾರು ಸಾಮಗ್ರಿಗಳನ್ನು ನಾವು ಅದನ್ನು ಆಯ್ದುಕೊಂಡು ಬೋಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು ಉದಾಹರಣೆ ಮೂಲಕ, ನಿರ್ದೇಶನದ ಮೂಲಕ, ಟಿ ವಿಯಲ್ಲಿ ನಾವು ನೋಡ್ತಕ್ಕಂಥ ಚಲನಚಿತ್ರದಲ್ಲಿ ಯಾವ ರೀತಿಯಲ್ಲಿರ್ತಕ್ಕಂತಹ ಘಟನೆಗಳನ್ನು ವಿವರಣೆ ಮಾಡ್ತಾ ಹೇಳ್ತೀವಲ್ಲ, ಅದೇ ರೀತಿಯಲ್ಲಿ ಅವರಿಗೆ ಸಾಮಗ್ರಿಗಳ ಮೂಲಕ ತೋರಿಸ್ಕೊಂಡು ಮಟೀರಿಯಲ್, ಟೀಚಿಂಗ್ ಮಟೀರಿಯಲ್ ತೋರಿಸ್ತಾ ಪುನರಾವರ್ತನೆ ಮಾಡುತ್ತಾ ಮಾಡುತ್ತಾ ಹೋದರೆ ವಿದ್ಯಾರ್ಥಿಗಳಿಗೆ ಸ್ಮೃತಿ ಅಂದರೆ ಹೆಚ್ಚಿನ ಶಕ್ತಿಯನ್ನು ಉಳಿಸಿಕೊಳ್ಳುತ್ತಾರೆ ಎಂದು ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ಚಿಂತನೆ, ಆಲೋಚನೆ ವಿಚಾರ ಬಗ್ಗೆ ಹೇಳುತ್ತೇನೆ. ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಮತ್ತು ಇಷ್ಟ ಆದರೆ Kannada medium channel ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ಸ್ ಮಾಡೋದನ್ನು ಮರೆಯಬೇಡಿ. ವಿದ್ಯಾರ್ಥಿಗಳೇ, ಹೀಗೆ ನಾನು ಬಿ ಎಡ್ ವೀಡಿಯೋಸ್ಗಳನ್ನು ಅಪ್ಲೋಡನ್ನು ಮಾಡುತ್ತೇನೆ. ಕಮೆಂಟ್ಸ್ ಮುಖ ಮುಖಾಂತರ ನೀವು ನನಗೆ ತಿಳಿಸಬಹುದು. ಧನ್ಯ.